ಮಳವಳ್ಳಿ ತಾಲೂಕಿನ ಪಂಡಿತಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಮಾದೇಶ್ ಹಾಗೂ ಉಪಾಧ್ಯಕ್ಷರಾಗಿ ಅನಿತಾ ಅವಿರೋಧವಾಗಿ ಆಯ್ಕೆಯಾದರು. ಹನ್ನೆರಡು ಸದಸ್ಯರ ಬಲದಲ್ಲಿ ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮಾದೇಶ್ ತಿಮ್ಮೇಗೌಡ, ಸಿದ್ದರಾಜು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಅನಿತಾ ನಂಜುಂಡಸ್ವಾಮಿ ನಾಮಪತ್ರ ಸಲ್ಲಿಸಿದರು. ಅಧ್ಯಕ್ಷ ಸ್ಥಾನದಿಂದ ತಿಮ್ಮೇಗೌಡ ಮತ್ತು ಸಿದ್ದರಾಜು ಹಾಗೂ ಉಪಾಧ್ಯಕ್ಷ ಸ್ಥಾನದಿಂದ ನಂಜುಂಡಸ್ವಾಮಿ ನಾಮಪತ್ರವನ್ನ ವಾಪಸ್ ಪಡೆದ ಹಿನ್ನೆಲೆಯಲ್ಲಿ ಚುನಾವಣಾ ಅಧಿಕಾರಿ ರಾಮಕೃಷ್ಣ ಅವಿರೋಧ ಆಯ್ಕೆಯಾಗಿರುವ ಬಗ್ಗೆ ಘೋಷಣೆ ಮಾಡಿದರು. ಕೆಪಿಸಿಸಿ ಸದಸ್ಯ ಪುಟ್ಟಸ್ವಾಮಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸಿ ನಂತರ ಮಾತನಾಡಿದ ಅವರು, ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರ ಸಲಹೆ ಮೇರೆಗೆ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹೊಸದಾಗಿ ಆರಂಭಿಸಲಾಗಿರುವ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಅಭಿವೃದ್ಧಿಗೊಳಿಸುವಂತಹ ಹಿನ್ನೆಲೆಯಲ್ಲಿ ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಅವಿರೋಧ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಎಲ್ಲ ನಿರ್ದೇಶಕರ ಸಲಹೆ ಸಹಕಾರದೊಂದಿಗೆ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದಾರೆ ಎಂದರು.
ಪಂಡಿತಹಳ್ಳಿ ಸೊಸೈಟಿ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ಈ ಈ ದಿನ ನಿಗದಿಯಾಗಿದ್ದು, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಧ್ಯಕ್ಷರಿಗೆ ಮಾದೇಶ ಅಂತ ಘೋಷಣೆ ಮಾಡಿ, ಉಪಾಧ್ಯಕ್ಷರಿಗೆ ಅನಿತಾ ಅಂತ ಹೇಳಿ ಘೋಷಣೆ ಮಾಡಿ, ನಮ್ಮ ಸದಸ್ಯರೆಲ್ಲ ಒಮ್ಮತದಿಂದ ಅವ್ರನ್ನ ಅರ್ಜಿ ಹಾಕ್ಸಿದ್ವಿ. ಹಾಗಾಗಿ ಮುಂದೆ ಸೊಸೈಟಿ ಮತ್ತು ಇಂಪ್ರೂವ್ಮೆಂಟ್ಗೋಸ್ಕರ ನಮ್ಮ ಶಾಸಕರು D C bank director ಆಗಿದ್ದಾರೆ. ಹಾಲಿ ಶಾಸಕರಿದ್ದರಿಂದ ಅವರ ಸಹಾಯದೊಂದಿಗೆ ನಮ್ಮ ಸೊಸೈಟಿನ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದು ಉದ್ದೇಶದಿಂದ ಜೆ ಡಿ ಎಸ್ಸಿಂದ ಐದು ಜೆ ಡಿ ಎಸ್ಸಿಂದ ಐದು ಜನ ಆಯ್ಕೆಯಾಗಿದ್ದರು, ಕಾಂಗ್ರೆಸ್ಸಿಂದ ಆರು ಜನ ಆಯ್ಕೆಯಾಗಿದ್ವಿ. ಹಾಗಾಗಿ ಎಲ್ಲರೂ ಸೊಸೈಟಿ ಇಂಪ್ರೂವ್ಮೆಂಟ್ಗೋಸ್ಕರ ಅದು ಅಭಿವೃದ್ಧಿ ಪಡಿಸಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ. ಅವ್ರಿಗೂ ಧನ್ಯವಾದ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜು, ಮುಖಂಡರಾದ ಬಾಚನಹಳ್ಳಿ ರವೀಂದ್ರ ಕುಮಾರ್, ವೆಂಕಟರಾಜ್, ಕೆಂಪದಾಸೇಗೌಡ, ಮಹದೇವು, ಕೆಇಬಿ ಮಹದೇವ, ಗೋಪಾಲ್, ಶ್ರೀನಿವಾಸ್, ವೆಂಕಟೇಶ, ನಿರ್ದೇಶಕರಾದ ಪ್ರಮೋದ್ ಕುಮಾರ್, ಪ್ರಭು, ಸಿದ್ದರಾಜು, ಸತೀಶ್, ನಂಜುಂಡಸ್ವಾಮಿ, ತಿಮ್ಮೇಗೌಡ, ರಘು, ಬಸವರಾಜು, ನಂಜುಂಡಸ್ವಾಮಿ, ಪ್ರತಿಮಾ ಸೇರಿದಂತೆ ಇತರರು ಹಾಜರಿದ್ದರು.